ಮಾದಾರ ಮಹಾಸಭೆ ನೂತನ ಜಿಲ್ಲಾಧ್ಯಕ್ಷರಾಗಿ ಪಿ.ಎಂ.ಕೃಷ್ಣಪ್ಪ ನೇಮಕ. ಮಾದಿಗ ಸಮುದಾಯದ ಸಬಲೀಕರಣಕ್ಕಾಗಿ 2015ರಲ್ಲಿ ಸ್ಥಾಪನೆಯಾಗಿರುವ ಮಾದಾರ ಮಹಾಸಭೆಯ ನೂತನ ಜಿಲ್ಲಾಧ್ಯಕ್ಷರಾಗಿ ಪಿ.ಎಂ.ಕೃಷ್ಣಪ್ಪ ನೇಮಕವಾಗಿದ್ದಾರೆ ಎಂದು ರಾಜ್ಯ ಸಂಘಟಕ ಬಿಕೆ ಶಿವಪ್ಪ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಬುಧವಾರ ಸಮಿತಿಯ ನೂತನ ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಿಸಿ ಮಾತನಾಡಿದರು. ರಾಜ್ಯದ ಎಲ್ಲ ಸಮುದಾಯದ ಸಂಘಗಳನ್ನು ಕಟ್ಟಿಕೊಂಡು ಸರ್ಕಾರಿ ಸೌಲಭ್ಯ ಪಡೆದುಕೊಳ್ಳುತ್ತಿವೆ. ಈ ನಿಟ್ಟಿನಲ್ಲಿ ಸಮುದಾಯದ ಏಳಿಗೆಗಾಗಿ ಸಚಿವ ಕೆಎಚ್ ಮುನಿಯಪ್ಪ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಲು ಅನುಕೂಲವಾಗುವಂತೆ ಮಾದಾರ ಮಹಾಸಭೆ ಸ್ಥಾಪಿಸಿದ್ದು, 18 ವರ್ಷ ಮೇಲ್ಪಟ್ಟ ಮಾದಿಗ ಸಮುದಾಯದವರು ಸದಸ್ಯತ್ವ ಪಡೆಯಬಹುದಾಗಿದೆ. ಮಾದಿಗ ಸಮುದಾಯದ ಸಬಲೀಕರಣಕ್ಕಾಗಿ 2015ರಲ್ಲಿ ಸ್ಥಾಪನೆಯಾಗಿರುವ ಮಾದಾರ ಮಹಾಸಭೆಯ ಸದಸ್ಯತ್ವ ನೋಂದಣಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯು ರಾಜ್ಯದಲ್ಲಿ ಮುಂಚೂಣಿಯಲ್ಲಿದೆ. ಈ ಕಾರ್ಯ ಸಾಧನೆಗೆ ಅನೇಕರು ಅವಿರತ ಶ್ರಮಿಸಿದ್ದು, ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ಸಮಿತಿಯ ರಾಜ್ಯ ಸಂಘಟಕ ಬಿಕೆ ಶಿವಪ್ಪ ತಿಳಿಸಿದರು. ಸಮಿತಿಯು ಮಾದಿಗ ಸಮುದಾಯದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಇಂಜಿನಿಯರಿಂಗ್, ಮೆಡಿಕಲ್ ಕಾಲೇಜುಗಳು ಹಾಗೂ ವಿವಿಧ ಶಿಕ್ಷಣ ಸಂಸ್ಥೆಗಳನ್ನು ಆರಂಭಿಸುವ ಬಗ್ಗೆ ಚಿಂತನೆ ನಡೆಸಲಾಗುತ್ತಿದೆ. ಪ್ರತಿ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಕಚೇರಿಗಳನ್ನು ಸ್ಥಾಪಿಸಿ ಸಮುದಾಯದ ಅಭಿವೃದ್ಧಿ ಕಾರ್ಯಗಳನ್ನು ಕಾರ್ಯರೂಪಕ್ಕೆ ತರಲಾಗುವುದು ಎಂದರು.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮೊದಲನೇದಾಗಿ ಕರ್ನಾಟಕ ಮಾದಾರ ಮಹಾಸಭಾ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿರೋದಕ್ಕೋಸ್ಕರ ಇಡೀ ನನ್ನ ಕರ್ನಾಟಕ ಮಾದಾರ ಮಹಾಸಭಾದ ರಾಜ್ಯ ಸಮಿತಿಗೆ ನಮ್ಮ ಗುರುಗಳು, ನಮ್ಮ ಮಾರ್ಗದರ್ಶಕರು, ತಂದೆ ಸಮಾನರಾಗಿರ್ತಕ್ಕಂಥ ಶ್ರೀಮಾನ್ ಕೆ.ಎಚ್. ಮುನಿಯಪ್ಪನವರಿಗೆ ಮೊದಲನೇದಾಗಿ ಅವರಿಗೆ ಧನ್ಯವಾದ ತಿಳಿಸ್ತಾ, ಹಾಗೆಯೇ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆನೇಕಲ್ ನಾರಾಯಣ ಸ್ವಾಮಿ ರಾಜ್ಯಾಗಿ ಇಡೀ ಸಮಿತಿಗೆ ಧನ್ಯವಾದ ತಿಳಿಸ್ತೇನೆ. ಉದ್ದೇಶ ಇಷ್ಟೇ, ನಮ್ಮ ಕರ್ನಾಟಕ ಮಾದಾರ ಮಹಾಸಭಾ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯಲ್ಲಿ ನನ್ನ ಸಮುದಾಯದ ಶೋಷಿತರಲ್ಲಿ ಶೋಷಿತರಾಗಿರ್ತಕ್ಕಂಥ ಸಮುದಾಯ, ನನ್ನ ಸಮುದಾಯವನ್ನು ಗಟ್ಟಿಗೊಳಿಸ್ತಕ್ಕಂಥ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸದೃಢತೆಯನ್ನು ಗಟ್ಟಿಗೊಳಿಸ್ತಕ್ಕಂಥ ಜವಾಬ್ದಾರಿ ನನ್ನ ಜಿಲ್ಲಾಧ್ಯಕ್ಷನಾಗಿ ಮಾಡಿ ಹೆಗಲೇರಿದೆ. ಆತ್ಮೀಯ ಮಿತ್ರರೇ, ಇಡೀ ನನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ಸಹ ನಾವು 40,000ಕ್ಕಿಂತ ಮೇಲಿದ್ದೇವೆ ಅಂತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನಮಗೂ ಗೊತ್ತಿರ್ತಕ್ಕಂಥ ವಿಚಾರ. ನನ್ನ ಸಮಾಜ ಶೈಕ್ಷಣಿಕವಾಗಿ ಬಹಳ ಹಿಂದಿರ್ತಕ್ಕಂಥ ಸಮಾಜ. ನನ್ನ ಸಮಾಜಕ್ಕೆ PUC ಅಥವಾ SSLC ಆದ ನಂತರ ಅಥವಾ ಪದವಿ ಪಡೆದ ನಂತರ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಆಗ್ತಾ ಇರತಕ್ಕಂಥ ಸಮಸ್ಯೆಗಳನ್ನು ಹಾಗೂ ಸವಾಲುಗಳನ್ನು ನಿವಾರಣೆ ಮಾಡೋದು ಪ್ರಥಮ ಆದ್ಯತೆ. ಅದರ ಜೊತೆಗೆ ನಮ್ಮ ಸಮಾಜದಲ್ಲಿ ಸದೃಢರಾಗಬೇಕಂದ್ರೆ ಅವರಿಗೆ ಒಂದು ಮಾನಸಿಕ ಧೈರ್ಯ ಬೇಕು. ಅವರಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯಗಳನ್ನು, ಅವ್ರಿಗೆ ಆಗ್ತಾ ಇರತಕ್ಕಂಥ ನೋವುಗಳನ್ನು, ಅವ್ರಿಗಿರ್ತಕ್ಕಂಥ ಸವಾಲುಗಳನ್ನು ಕಾನೂನು ಚೌಕಟ್ಟಿನಲ್ಲಿ ಇತರೆ ಸಮುದಾಯದವರ ಜೊತೆಗೆ ಪ್ರೀತಿ ವಿಶ್ವಾಸವನ್ನು ತಗೊಂಡು ಅವರ ಸವಾಲುಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಹಾಗೆಯೇ ನಮ್ಮ ಸಮಾಜಕ್ಕೆ ಏನೆಲ್ಲ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ನಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರ ಜೊತೆಗೆ, ನನ್ನ ಮಾರ್ಗದರ್ಶಕರಾದಂಥ ತಿರುಮಲಪ್ಪನವರ ಜೊತೆಗೆ, ಹಾಗೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಹೋರಾಟಗಾರರ, ನನ್ನ ಸಮಾಜದ ಹಿರಿಯರ ಮಾರ್ಗದರ್ಶನ ಜೊತೆಗೆ ಸಮಾಜ ಕಟ್ಟಕ್ಕೆ ಇಂದಿನಿಂದನೇ ನಾನು ಕಾಯ ವಾಚ ಮನಸ ನಾನು ತಯಾರಾಗಿದ್ದೀನಿ. ಹಾಗಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಅವರ ಮಾರ್ಗದರ್ಶನವನ್ನು ಕೇಳ್ತಾ ಇವತ್ತು ನಾನು ಈ ಪತ್ರಕರ್ತರ ಮುಖಾಂತರ ಪ್ರಮಾಣವನ್ನು ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಕಾಯ ವಾಚ ಮನಸ ಈ ಸಂಘಕ್ಕೆ ನಾನು ಅನಿಷ್ಟ ದುಡಿತೀನಿ. ಎಲ್ಲ ಹಿರಿಯರ ಸಹಕಾರನ ತಗೊಂಡು ಸಮಾಜ ಕಟ್ಟುವಿಕೆಯಲ್ಲಿ ನಾನು ತೋರಿಸ್ಕೊಳ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಸಮಿತಿಯ ಜಿಲ್ಲಾ ಅಧ್ಯಕ್ಷರಾಗಿ ಪಿ.ಎಂ.ಕೃಷ್ಣಪ್ಪ, ಉಪಾಧ್ಯಕ್ಷರಾಗಿ ಮುನಿಯಪ್ಪ, ಕಾರ್ಯದರ್ಶಿ ವಿಶ್ವನಾಥ್, ಖಜಾಂಚಿ ನಾಗಪ್ಪ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಕಮಲಮ್ಮ, ಜಯರಾಮ್, ನಾರಾಯಣಸ್ವಾಮಿ, ಪೂಜಪ್ಪ, ಮುರಳಿ ಮೋಹನ್ ಅವರನ್ನು ನೇಮಿಸಿ ನೇಮಕ ಪತ್ರಗಳನ್ನು ವಿತರಿಸಲಾಯಿತು. ಈ ವೇಳೆ ವಿಶೇಷ ಆಹ್ವಾನಿತರಾಗಿ ಮಾಜಿ ಶಾಸಕಿ ಅನಸೂಯಮ್ಮ, ಕೃಷ್ಣಮೂರ್ತಿ, ವೆಂಕಟೇಶಪ್ಪ, ವೆಂಕಟರಮಣಪ್ಪ, ಸುಬ್ಬರಾಯಪ್ಪ ಅವರನ್ನು ನೇಮಿಸಿ ಅವರಿಗೂ ಆದೇಶ ಪತ್ರ ವಿತರಿಸಲಾಯಿತು. ಈ ವೇಳೆ ಮಾಜಿ ಶಾಸಕಿ ಅನಸೂಯಮ್ಮ, ತಿರುಮಲಪ್ಪ, ದಿಬ್ಬೂರು ವಿ ಶ್ರೀನಿವಾಸ್, ವಿಜಯಕೃಷ್ಣ, ಅಣ್ಣಮ್ಮ, ಮೂರ್ತಿ ವೆಂಕಟೇಶ್, ಗಂಗರಾಜು, ದೇವಪ್ಪ ಹಾಜರಿದ್ದರು.
ದೇವನಹಳ್ಳಿ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು, ಈಗ ಕರ್ನಾಟಕ ಮಾದಾರ ಮಹಾಸಭಾದಲ್ಲಿ ರಾಜ್ಯ ಸಂಘಟಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗಾಗಲೇ ಅನೇಕ ಸಮುದಾಯಗಳು ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಸಂಘಗಳನ್ನು ಮಾಡಿಕೊಂಡು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಪಡ್ಕೊಂಡು ಸಮುದಾಯಗಳು ಎಲ್ಲ ರೀತಿಯಲ್ಲೂ ಮುಂದುವರಿತಾ ಇದ್ದಾವೆ. ಮಾದಿಗ ಸಮುದಾಯದಲ್ಲಿ ಅದರ ಒಂದು ಅರಿವಿನ ಕೊರತೆಯಿಂದ ತಡ ಆಗಿತ್ತು. ನಮ್ಮ KH Muniyappa ಸಾಹೇಬ್ರವರು ಅದರ ನಾಯಕತ್ವವನ್ನು ತಗೊಂಡು ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳಲ್ಲಿರುವಂಥ ಮಾದಿಗ ಸಮುದಾಯದ ಮುಖಂಡರುಗಳನ್ನು ವಿಶ್ವಾಸ ತಗೊಂಡು ಕರ್ನಾಟಕ ಮಾದಾರ ಮಹಾಸಭಾವನ್ನು ರಚನೆ ಮಾಡಿ ಆ ಮೂಲಕ ಎಲ್ಲ ಜಾತಿಗಳ ವಿಶ್ವಾಸವನ್ನು ಗಳಿಸಿ ಮಾದಿಗ ಸಮುದಾಯ ಕೂಡ ಮುಂದುವರಿಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ರಂಗಗಳಲ್ಲೂ ಕೂಡ ಮಾದಿಗ ಸಮುದಾಯ ಹಿಂದುಳಿದಿದೆ. ಆ ಸಮುದಾಯ ಎಲ್ಲರಂತೆ, ಎಲ್ಲ ಸಮುದಾಯಗಳಂತೆ ಮುಂದೆ ಬರಬೇಕು, ನೆಮ್ಮದಿಯ ಜೀವನವನ್ನು ಅವರು ಕೂಡ ನಡೆಸಬೇಕು ಅಂತೇಳಿ ಈಗಾಗಲೇ ಒಂದು ಕಾರ್ಯತಂತ್ರಗಳನ್ನು ರಚಿಸಿ ರಾಜ್ಯದ ಒಂದು ಕಮಿಟಿಯನ್ನು ರಚನೆ ಮಾಡಿ, ವಿಭಾಗೀಯ ಕಮಿಟಿಯನ್ನು ರಚನೆ ಮಾಡಿ, ಜಿಲ್ಲಾ ಕಮಿಟಿಗಳನ್ನು ರಚನೆ ಮಾಡ್ತಾ, ತಾಲೂಕು ಕಮಿಟಿಗಳನ್ನು ರಚನೆ ಮಾಡ್ತಾ, ಗ್ರಾಮ ಮಟ್ಟಕ್ಕೆ ಈ ಸಂಘವನ್ನು ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿನ ಗಾಂಧಿ ಭವನದ ಮುಂಭಾಗದಲ್ಲಿ ಕರ್ನಾಟಕ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ಕಟ್ಟಡದ ಮೊದಲನೇ ಮಹಡಿಯಲ್ಲಿ 2 ಕೋಟಿ ರೂಪಾಯಿಗಳನ್ನು ನೀಡಿ ಒಂದು ಕಚೇರಿಯನ್ನು ಲೀಸ್ಗೆ, 5 ವರ್ಷ ಲೀಸ್ಗೆ ಪಡ್ಕೊಂಡು ಅಲ್ಲಿ ಕಚೇರಿಯನ್ನು ಈಗಾಗಲೇ ಪ್ರಾರಂಭ ಆಗಿದೆ, ಕೆಲಸ ಶುರುವಾಗಿದೆ, ಕೆಲಸ ನಡೀತಾ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾ ಕಚೇರಿಗಳನ್ನು ಮಾಡೋದ್ರ ಮೂಲಕ, ತಾಲೂಕು ಕಚೇರಿಗಳನ್ನು ಮಾಡುವ ಮೂಲಕ ಮಕ್ಕಳಿಗೆ ಶಿಕ್ಷಣವೇ ಶಕ್ತಿ ಅಂತಾರೆ. ಮಾದಿಗ ಸಮುದಾಯದ ಮಕ್ಕಳು ಶಿಕ್ಷಿತರಾಗಬೇಕು, ಶಿಕ್ಷಣವನ್ನು ಪಡ್ಕೊಂಡು ಮುಂದುವರಿಬೇಕು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡುವಂಥದ್ದು, ಮೆಡಿಕಲ್ ಕಾಲೇಜುಗಳನ್ನು ಪ್ರಾರಂಭ ಮಾಡುವಂಥದ್ದು, ಇಂಜಿನಿಯರಿಂಗ್ ಕಾಲೇಜುಗಳನ್ನು ಪ್ರಾರಂಭ ಮಾಡುವಂಥದ್ದು, ಈ ರೀತಿ ಅನೇಕ ಬಹಳ ದೊಡ್ಡ ಕನಸುಗಳನ್ನು ಇಟ್ಕೊಂಡು ಮಾದಿಗ ಸಮುದಾಯವನ್ನು ಕೂಡ ಎಲ್ಲ ಸಮುದಾಯಗಳಂತೆ ಗೌರವಯುತವಾಗಿ, ಭಾಳ ಗೌರವಯುತವಾಗಿ ಬದುಕಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಸಂಘವನ್ನು ಪ್ರಾರಂಭ ಮಾಡಿ ಈಗಾಗಲೇ ಕಾರ್ಯೋನ್ಮುಖ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯನ್ನು ರಾಜ್ಯ ಸಮಿತಿ ಅನುಮೋದನೆ ಮಾಡಿ ಇವತ್ತು ಅದನ್ನು ಅನೌನ್ಸನ್ನು ಮಾಡಿದ್ದೀವಿ. ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲರೂ ಕೂಡ ಈಗ ನಮ್ಮ ಸದಸ್ಯತ್ವ ಆನ್ಲೈನ್ ಮೂಲಕ ಯಾರೂ ಕೂಡ.
Jangalahalli Ashwath, Power News 1, Chikkaballapur.